ರಾಮ. ಕಲ್ಪನಾತೀತ ಚಾನೆಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಕಲೆಯನ್ನು ಉಳಿಸಿ, ಕಲಾವಿದರಿಗೆ ವೇದಿಕೆಯನ್ನು ಕಲ್ಪಿಸಿ ಅವರನ್ನು ಬೆಳೆಸುವ ಸದುದ್ದೇಶ ನಮ್ಮ ಸಂಸ್ಥೆಯದ್ದು. ಇಲ್ಲಿಯವರೆಗೆ ಗಣೇಶ ಚತುರ್ಥಿಯಿಂದ ನವರಾತ್ರಿಯ ಸಮಯದೊಳಗೆ ಒಂದೊಂದು ವಿಷಯಾಧಾರಿತ ಪ್ರಬಂಧ ಸ್ಪರ್ಧೆಯನ್ನು ಮಾಡುತ್ತಾ ಬಂದಾಗಿದೆ. ಇದರ ಜೊತೆಯಲ್ಲಿ ಈ ವರ್ಷ ಇನ್ನೊಂದು ಪ್ರಯತ್ನವನ್ನು ಮಾಡಬೇಕೆಂದು ಒಂದು ಪ್ರಯತ್ನವನ್ನು ಪಟ್ಟಿದ್ದೇವೆ. ಕಲೆಗಳಲ್ಲಿ ಶ್ರೇಷ್ಠ ಕಲೆ ಇದು. ಮೂಲವಿದು ಆನಂದ ಹಾಗೂ ಪ್ರೇರಣೆಗೆ, ಮಾಧ್ಯಮವಿದು ಭಾವನೆಗಳ ವ್ಯಕ್ತಪಡಿಸಲು, ಸಾಂಸ್ಕೃತಿಕ ಪರಂಪರೆಯನ್ನು ಸಂರಕ್ಷಿಸುವಲ್ಲಿ ಇದರದ್ದು ಪ್ರಮುಖ ಪಾತ್ರ. ವ್ಯಕ್ತಿಗಳನ್ನು ಒಂದುಗೂಡಿಸುವ ವಿಶೇಷ ಶಕ್ತಿಯನ್ನು ಹೊಂದಿರುವುದು ಈ ಸಂಗೀತ. ಅಂತಹ ಸಂಗೀತಕ್ಕೆ ನಮ್ಮದೊಂದು ಸಣ್ಣ ಸೇವೆಯನ್ನು ಸಲ್ಲಿಸುವ ಉದ್ದೇಶದಿಂದ ಈ ವರ್ಷ ಅಂತರ್ಜಾಲ ಸಂಗೀತ ಸ್ಪರ್ಧೆಯನ್ನು ಆಯೋಜನೆ ಮಾಡಿದ್ದಾಗಿತ್ತು. ಆಗಸ್ಟ್ 1, 2025ರಿಂದ ಆಗಸ್ಟ್ 10, 2025ರವರೆಗೆ ಸ್ಪರ್ಧಾಳುಗಳು ತನ್ನ ಸಂಗೀತದ ದೃಶ್ಯವನ್ನು ಕಳುಹಿಸಲು ಸಮಯಾವಕಾಶವನ್ನು ಕಲ್ಪಿಸಿದ್ದಾಗಿತ್ತು. ಶ್ರೀಕೃಷ್ಣನ ಹಾಡು 8ರಿಂದ 17 ವರ್ಷದೊಳಗಿನ ಸ್ಪರ್ಧಾಳುಗಳಿಗೆ, 18ರಿಂದ 25 ವಯೋಮಾನದವರಿಗೆ ಭಾವಗೀತೆಯ ವಿಧವನ್ನು ಹಾಗೂ 26ರಿಂದ 40 ವರ್ಷದವರೆಗೆ ಭಕ್ತಿಗೀತೆಯ ಆಯಾಮವನ್ನು ನೀಡಿಯಾಗಿತ್ತು. ಅದರಲ್ಲಿ ಶ್ರೀಕೃಷ್ಣನ ಹಾಡಿಗೆ 52 ಸ್ಪರ್ಧಾಳುಗಳು, ಭಾವಗೀತೆಯ ಸ್ಪರ್ಧೆಗೆ 24 ಸ್ಪರ್ಧಾಳುಗಳು, ಭಕ್ತಿಗೀತೆಯ ಸ್ಪರ್ಧೆಗೆ 36 ಸ್ಪರ್ಧಾಳುಗಳು ಭಾಗವಹಿಸಿದ್ದಾರೆ. ಒಟ್ಟು 112 ಸ್ಪರ್ಧಾಳುಗಳು ಈ ಒಂದು ಅಂತರ್ಜಾಲ ಸಂಗೀತ ಸ್ಪರ್ಧೆಯಲ್ಲಿ ಭಾಗವಹಿಸಿದ್ದಾರೆ ಅಂತ ಹೇಳಲಿಕ್ಕೆ ತುಂಬ ಖುಷಿಯಾಗ್ತದೆ. ಮೊದಲನೇ ಪ್ರಯತ್ನವಾದರೂ ತುಂಬ ಜನ ಸ್ಪಂದನೆಯನ್ನು ನೀಡಿ ನಾವು ಹೆಚ್ಚಿನ ಪ್ರಚಾರವನ್ನು ಮಾಡಲು ಆಗಲಿಲ್ಲ. ಅಂತಹ ಒಂದು ಕಾರಣದಲ್ಲೂ 112 ಸ್ಪರ್ಧಾಳುಗಳು ಭಾಗವಹಿಸಿದ್ದು ತುಂಬ ಖುಷಿಯ ವಿಚಾರ. ತಮ್ಮೆಲ್ಲರ ಸಹಕಾರ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಒಂದು ಚಾನೆಲ್ ಮೇಲೆ, ಈ ಒಂದು ಸಂಸ್ಥೆಯ ಮೇಲೆ ಸದಾಕಾಲ ಇರಲಿ ಎಂದು ಕೇಳಿಕೊಳ್ತೇವೆ. 112 ಸ್ಪರ್ಧಾಳುಗಳು ಒಬ್ಬರಿಗಿಂತ ಒಬ್ಬರು ತುಂಬ ಚೆನ್ನಾಗಿ ಸಂಗೀತವನ್ನು ತಮ್ಮ ಕಂಠಸಿರಿಯಲ್ಲಿ ಪ್ರಚುರಪಡಿಸಿದ್ದಾರೆ. ಸ್ಪರ್ಧೆ ಅಂತ ಬಂದಾಗ ವಿಜೇತರನ್ನು ಆಯ್ಕೆ ಮಾಡುವುದು ತುಂಬ ಅನಿವಾರ್ಯ ಮತ್ತು ತುಂಬ ಕಷ್ಟ. ಅಂತಹ ಸಂದರ್ಭದಲ್ಲೂ ಬಂದಂತಹ ಎಲ್ಲ 112 ಸಂಗೀತದ ದೃಶ್ಯ ಧ್ವನಿ ಸುರುಳಿಯನ್ನು ನಮ್ಮ ನಿರ್ಣಾಯಕರು ಪರಿಶೀಲಿಸಿ ಪ್ರಥಮ ಹಾಗೂ ದ್ವಿತೀಯ ಸ್ಥಾನವನ್ನು ಆಯ್ಕೆ ಮಾಡಿದ್ದಾರೆ.
ಈ ಒಂದು ಆಯ್ಕೆ ಪ್ರಕ್ರಿಯೆಯಲ್ಲಿ ತಮ್ಮ ಅಮೂಲ್ಯವಾದ ಸಮಯವನ್ನು ನೀಡಿ ಉತ್ತಮವಾದ ನಿರ್ಣಯವನ್ನು ನೀಡಿದ ನಿರ್ಣಾಯಕರಿಗೆ ನಮ್ಮ ಕಲ್ಪನಾತೀತ ಸಂಸ್ಥೆಯಿಂದ ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತಿದ್ದೇವೆ. ಯಾವ ರೀತಿಯಲ್ಲಿ ಆಯ್ಕೆ ಮಾಡಿದ್ದಾರೆ ಎಂಬುದನ್ನು ನಮ್ಮ ತಂಡದ ಸದಸ್ಯರೊಬ್ಬರು ಮಾಹಿತಿಯನ್ನು ನೀಡುತ್ತಾರೆ. ದಯಮಾಡಿ ಸಹಕರಿಸಿ.
ಹರೇ ರಾಮ. ನಮಸ್ತೆ ಎಲ್ರಿಗೂ. ಕಲ್ಪನಾತೀತ ತಂಡದಿಂದ ಅಂತರ್ಜಾಲ ಸಂಗೀತ ಸ್ಪರ್ಧೆಯನ್ನು ಆಯೋಜಿಸಲಾಗಿದ್ದು, ಅದರಲ್ಲಿ 112 ಸ್ಪರ್ಧಿಗಳು ಭಾಗವಹಿಸಿ ಎಲ್ಲರೂ ಚೆನ್ನಾಗಿ ಹಾಡಿ ಸ್ಪರ್ಧೆಯನ್ನು ಚಂದಗಾಣಿಸಿಕೊಟ್ಟಿದ್ದೀರಿ. ಹಾಗಾಗಿ ಮೊದಲಿಗೆ ಎಲ್ರಿಗೂ ತಂಡದಿಂದ ಅನಂತ ಅನಂತ ಧನ್ಯವಾದಗಳು. ಈಗ ಸ್ಪರ್ಧೆಯ ತೀರ್ಪು ಈ ರೀತಿಯಾಗಿರುತ್ತದೆ. ನಿಯಮದಂತೆ ಹೆಚ್ಚಿನ ವೀಕ್ಷಣೆಗಳು, ಅದರಲ್ಲಿನ ಲೈಕ್ ಮತ್ತು ನಿಗದಿತ ಸಮಯದ ಜೊತೆಗೆ ನಿರ್ಣಾಯಕರ ಅಂಕಗಳನ್ನು ಕ್ರೋಢೀಕರಿಸಿ ವಿಜೇತರಾದವರು ಕಂಟೆಸ್ಟೆಂಟ್ ನಂಬರ್ 1 ಭಕ್ತಿಗೀತೆಯಲ್ಲಿ ರೇಖಾ ಅವರು ಮೊದಲನೇ ಸ್ಥಾನವನ್ನು ತಗೊಂಡಿದ್ದಾರೆ. ಹಾಗೆ ಭಕ್ತಿಗೀತೆಯಲ್ಲಿ ಕಂಟೆಸ್ಟೆಂಟ್ ನಂಬರ್ 23 ಪಾವನ ಅವರು ಎರಡನೇ ಸ್ಥಾನವನ್ನು ತಗೊಂಡಿದ್ದಾರೆ. ಹಾಗೆ ಶ್ರೀಕೃಷ್ಣನ ಹಾಡಲ್ಲಿ ಕಂಟೆಸ್ಟೆಂಟ್ ನಂಬರ್ 1 ವಾಸವಿ ಅವರು ಮೊದಲನೇ ಸ್ಥಾನವನ್ನು ತಗೊಂಡಿದ್ದಾರೆ. ಹಾಗೆ ಎರಡನೇ ಸ್ಥಾನವನ್ನು ಕಂಟೆಸ್ಟೆಂಟ್ ನಂಬರ್ 51 ಆದ್ಯತಾ ಅವರು ತಗೊಂಡಿದ್ದಾರೆ. ಇನ್ನು ಭಾವಗೀತೆಯಲ್ಲಿ ಕಂಟೆಸ್ಟೆಂಟ್ ನಂಬರ್ 1 ಪ್ರತೀಕ್ಷಾ ಅವರು ಮೊದಲನೇ ಸ್ಥಾನವನ್ನು ತಗೊಂಡಿದ್ದಾರೆ. ಹಾಗೆ ಕಂಟೆಸ್ಟೆಂಟ್ ನಂಬರ್ 6 ಮೇಘ ಅವರು ಎರಡನೇ ಸ್ಥಾನವನ್ನು ತಗೊಂಡಿದ್ದಾರೆ. ಇವರಿಗೆ ತುಂಬು ಹೃದಯದ ಅಭಿನಂದನೆಗಳು. ವಿಜೇತರುಗಳಿಗೆ ಮತ್ತೊಮ್ಮೆ ಅಭಿನಂದನೆಯನ್ನು ತಿಳಿಸ್ತಾ ಹಾಗೂ ಭಾಗವಹಿಸಿದ ಎಲ್ಲ ಸ್ಪರ್ಧಾಳುಗಳಿಗೂ ತೀರ್ಪುಗಾರರಿಗೂ ತಂಡದಿಂದ ವಂದಿಸುತ್ತೇನೆ. ನಿಮ್ಮೆಲ್ಲರ ಸಹಕಾರ ಹೀಗೆ ಇರಲಿ ಎಂದು ಆಶಿಸುತ್ತಾ ಮತ್ತೊಮ್ಮೆ ನಮಸ್ಕಾರಗಳು.